Welcome to Mananda Panchal YouTube channel. Good morning friend, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಇವತ್ತು ಕೂಡ ನಾನು ಅದೇ ಅದೇ ದೋಸೆ ಮಾಡಿದ್ದೀನಿ, ಚಟ್ನಿ ಮಾಡಿದ್ದೀನಿ, ನೆನೆ ಚಿತ್ರಾನ್ನ ಐತೆ. ಬರ್ರಿ ಊಟ ಮಾಡೋಣ. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ನಮ್ಮ ಒಟ್ಟಾರೆ ತುಂಬ ಜೆಂಡಾಗಳು ಹಾಕಿದ್ದಾರೆ ನೋಡ್ರಿ ಅಲ್ಲಿ. ಹಿಂಗೆ ಹಾಕೋರು ಮನೆಯೆಲ್ಲ, ಮನೆ ತುಂಬ ಒಟ್ಟಾರೆ ತುಂಬ ಜೆಂಡ. ಅಣ್ಣ ಮನೆಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಅಣ್ಣ ಕರೆಯಕ್ಕೆ ಬರ್ತಾ ಇದ್ದಾನೆ, ಅದಕ್ಕೆ ನಿಂತ್ಕೊಂಡಿದ್ದೀನಿ ಆಚೆ ಕಡೆ. ಸೌಂಡ್ ಜಾಸ್ತಿ ಇದೆ, ಗಾಡಿ ಸೌಂಡು. ಅಣ್ಣ ಬರ್ತಾ ಇದ್ದಾನೆ, ಹೊಸ ಗಾಡಿ ಮೇ ಗಾಡಿ ತೊಗೊಂಡು ಬರ್ತಾ ಇದ್ದಾನೆ ಕರಿಯೋಕ್ಕೆ. ನಮ್ಮ ಮೂರನೇ ಅಣ್ಣನ ಮನೆಯಲ್ಲಿ ಮಹಾಲಕ್ಷ್ಮಿ ಪೂಜೆ ನೋಡ್ರಿ, ಈ ಥರ ಮಾಡಿದ್ದಾರೆ. ಇನ್ನು ಹಬ್ಬ ಅಣ್ಣನ ಮನೆ ನಮ್ಮ ಬರೋ ಶುಕ್ರವಾರ ಮಾಡ್ತಾರೆ ನೋಡ್ರಿ. ಈ ಥರ ಮಾಡಿದ್ದಾರೆ. ಲಕ್ಷ್ಮಿ ಹೇಗಾಗಿದೆ ಅಂತ ಕಮೆಂಟ್ ಹಾಕಿ. ಈ ಥರ ಮಾಡಿದ್ದಾರೆ ನೋಡ್ರಿ ನಮ್ಮ ಅಣ್ಣ. ರೀ ಊಟ ಮಾಡಮ್ರಿ. ಹೋಳಿಗೆ ಮತ್ತು ಕೊಸಂಬರಿ, ಬದ್ನೆಕಾಯಿ ಪಲ್ಯ, ಬಜ್ಜಿ, ಹಪ್ಪಳ ಇಷ್ಟು ಮಾಡಿದ್ದಾರೆ. ಇನ್ನೂ ಐತೆ, ನಂಗೆ ಇಷ್ಟು ಸಾಕು ಅಂತ ಇಷ್ಟು ತಿಂತಾ ಇದ್ದೀನಿ. ಚಪಾತಿ ಮಾಡ್ತಾಯಿದ್ದಾರೆ, ಬಿಸಿ ಬಿಸಿ ಹೋಳಿಗೆ ಮಾಡ್ಕೊಡ್ತಾ ಇದ್ದಾರೆ ನೋಡ್ರಿ ನಮ್ಮ ಅತ್ತಿಗೆಯವರು. ಹೋಳಿಗೆ ಮಾಡ್ಕೊಡ್ತಾ ಇದ್ದಾರೆ. ನಾ ಇಲ್ಲಿ ಬಿಸಿ ಬಿಸಿ ಇಲ್ಲೇ ಕುತ್ಕೊಂಡು ತಿಂತಾ ಇದ್ದೀನಿ. ನೀವು ಬನ್ನಿರಿ ನಮ್ಮ ಮನೆಗೆ.
ಏ ಬೇಡ.
ಕಟ್ ಮಾಡಿ. ಬರ್ತಡೇ ಪಾರ್ಟಿಗೆ ಬರ್ತಾ ಇದ್ದೀರಿ ನೋಡ್ರಿ. ಈ ಹೋಟೆಲ್ಲೇ ಹೋಟೆಲ್ಗೆ ಹೋಗ್ತಾ ಇದ್ದೀರಿ ನೋಡ್ರಿ. ಒಳಗಡೆ ಇದೆ, ಈ ಥರ ಇದೆ ಒಳಗಡೆ.
ಲೈಟ್ ಆನ್ ಮಾಡಿ. ವಾವ್.
ಸರ್, ರೆಡಿನಾ? ಬನ್ನಿ ಬನ್ನಿ.
ನಿನ್ನ ಬಾಳು ಎಂದು ಬೆಳೆ. ಈ ವಿಡಿಯೋ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಬರ್ತಡೇ ಹೇಗೆ ಬಂತು ಅಂತ ಕಮೆಂಟ್ ಹಾಕಿ. Bye friend.